ಮತ್ತಾರರ ಮನೆ ಎದ್ದನು ಈಚು ಬಾರ ಮೂಡಿನ ಬಯಲಿಗೆ ನಡೆದೆಯೋ.
ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಐವತ್ಮೂರು. ಕರ್ನಾಟಕದ ಹಾಲಕ್ಕಿ ಬುಡಕಟ್ಟು ಸಮುದಾಯದ ಸಾಂಸ್ಕೃತಿಕ ಜಾನಪದ ಗೀತೆ ಇದು. ಇದನ್ನ ಹಾಡಿದ್ದು ಹಾಲಕ್ಕಿ ಕೋಗಿಲೆ ಸುಕ್ರಿ ಬೊಮ್ಮಗೌಡ ಅವರು. ಹಾಲಕ್ಕಿ ಪದಗಳು ಕರ್ನಾಟಕದಲ್ಲಿ ಕಳೆದು ಹೋಗ್ತಾ ಇರೋ ಗೀತೆಗಳಲ್ಲಿ ಒಂದಾಗಿವೆ. ಸುಕ್ರಿ ಬೊಮ್ಮಗೌಡ ಅವರಿಗೆ ಇಳಿ ವಯಸ್ಸಲ್ಲೂ ಕೂಡ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹಾಲಕ್ಕಿ ಪದಗಳು ಬಾಯಿ ಪಾಠವಿದೆ. ಇವರ ಇನ್ನೊಂದು ವಿಶಿಷ್ಟ ಚಳುವಳಿ ಅಂದ್ರೆ ಅದು ಮದ್ಯಪಾನ ನಿಷೇಧಕ್ಕೆ ಹೋರಾಟ ನಡೆಸಿರೋದು. ತಮ್ಮ ಗಂಡನ ಕುಡಿತದ ಕಾರಣದಿಂದ ಅವರನ್ನ ಕಳೆದುಕೊಂಡಿದ್ದ ಇವರಿಗೆ ಅದರ ದುಷ್ಪರಿಣಾಮ ಕಂಡು ಅದರ ವಿರುದ್ಧ ಜಾಗೃತಿ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಶಿಕ್ಷಣ ತಮಗೆ ಸಿಗಲಿಲ್ಲ ಎಂಬ ಕೊರಗು ಇಂದಿಗೂ ಕೂಡ ಸುಕ್ರಿ ಬೊಮ್ಮಗೌಡ ಅವರಿಗೆ ಕಾಡುತ್ತೆ. ತನಗೆ ಸಿಗಲಾರದ ಶಿಕ್ಷಣ ತನ್ನೂರಿನ ಜನರಿಗೆ ಹೀಗೆ ಆಗಬಾರದು ಅಂತ ಅವರು ಕಾರವಾರ ಸಾಕ್ಷರತಾ ಜಾಗೃತಿ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಕೂಡ ಧ್ವನಿ ಎತ್ತಿದ್ದಾರೆ. ಇವರ ಸಾಧನೆ ಗುರುತಿಸಿ ಭಾರತ ಸರ್ಕಾರ ಪದ್ಮಶ್ರೀ ನೀಡಿ ಗೌರವಿಸಿದೆ. ಕರ್ನಾಟಕ ಸರ್ಕಾರ ಜಾನಪದ ಲೋಕದ ಎಲ್ಲಾ ಪುರಸ್ಕಾರಗಳಿಂದ ಇವರನ್ನ ಗೌರವಿಸಿದೆ. ಓದು ಬಾರದೇ ಇರೋ ಇವರ ಬಗ್ಗೆ ಕರ್ನಾಟಕ ಸರ್ಕಾರ ಮಕ್ಕಳಿಗೆ ಪಠ್ಯ ಪುಸ್ತಕದಲ್ಲಿ ಇವರ ಬಗ್ಗೆ ಪಾಠವೊಂದನ್ನ ಪರಿಚಯಿಸಿ ಶಿಕ್ಷಣದ ಬಗ್ಗೆ ಅವರಿಗೆ ತಿಳಿಸ್ತಾ ಇದೆ. ಇಂಥ ಹೆಮ್ಮೆಯ ಕನ್ನಡತಿ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.